ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ಇವತ್ತೇನಪ್ಪ ಅಂತ ಹೇಳಿದರೆ, ನಮ್ಮ ಕರಿಯ ಇವತ್ತು ಸೇಲ್ ಆಗ್ತಿದ್ದಾನೆ, ಹೋಗ್ತಿದ್ದಾನೆ. ಜಸ್ಟ್ ಒಂದು ವಾಶ್ ಮಾಡೋಣ, ಆಫೀಸಿಗೆ ಬೇಗ ತಗೊಂಡೋಗಿ, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ಬಂದೊಬ್ಬ ಫ್ರೆಂಡ್ ತಗೊಂಡು ಹೋಗ್ತಿದ್ದಾರೆ ಗಾಡಿನ. ಕೊಡಕ್ಕೆ ಬೇಜಾರಾಗ್ತಿದೆ. ಅಯ್ಯೋ ಓ, ಏನಿದು ಸಡನ್ನಾಗಿ ಆಕ್ಸಿಡೆಂಟು ಬೆಳ ಬೆಳಗ್ಗೆನೆ. ಅಯ್ಯೋ, ಏನು ಮಾಡೋಂಗಿಲ್ಲ, ಗಾಡಿ ಕೊಡೋಕೆ ಬೇಜಾರಾಗ್ತಿದೆ. ತುಂಬ ದಿನಗಳ ಕಾಲ ಗಾಡಿ ಜೊತೆಲಿತ್ತು, ಥರ ಖುಷಿ ಆಗ್ತಿತ್ತು ತ್ರೀ ನೈಂಟಿ ಇದ್ದಾಗ. ಈಗ
ಸ್ನೇಹಿತರೆ, ಆಸೆ ಪಟ್ಟು ತೊಗೊಂಡಿರ್ತೀವಲ್ಲ ವಸ್ತುಗಳನ್ನ, ಅವನ್ನ ಕೊಡಬೇಕು ಅಂದರೆ ತುಂಬಾ ಬೇಜಾರಾಗುತ್ತೆ. ಈ ಗಾಡಿ ತೊಗೊಳ್ಳುವಾಗ ತುಂಬಾ ಖುಷಿಯಿಂದ ತಗೊಂಡಿದ್ದೆ. ಬಟ್ ಈಗ ಕಾರಣಾಂತರಗಳಿಂದ ಅವ್ರಿವ್ರಿಗೆ ಸಾಲ ಕಾಸು ಕೊಟ್ಬಿಟ್ಟು ನಮಗೆ ರಿಟರ್ನ್ ಕೊಡ್ತಾನೆ, ನಾವು ಅವರಿಗೆ ನಮ್ಮ ವಸ್ತುಗಳನ್ನು ತಗೊಂಡಿರೋ ವಸ್ತುಗಳನ್ನ ಮಾರಿಕೊಂಡು ಸಾಲಗಳು ಕಟ್ಟೋ ಥರ ಆಗ್ಬಿಡ್ತು. ಯಾರೋ ಮಾಡಿರೋ ತಪ್ಪಿಗೆ ನನ್ನ ಕೈಯಿಂದ ನನ್ನ ಇದ್ದಂಥ ಆಸೆ ಪಟ್ಟು ತೊಗೊಂಡಿದ್ದಂಥ ಗಾಡಿನೂ ಸೇಲ್ ಮಾಡಿಬಿಟ್ಟೆ. ಸೇಲ್ ಮಾಡೋ ಪರಿಸ್ಥಿತಿ ಬಂದುಬಿಟ್ಟಿದೆ.
ಟೂ ಆ್ಯಂಡ್ ಹಾಫ್ ಇಯರ್ಸ್ ನನ್ನ ಕೈಯಲ್ಲಿತ್ತು ಗಾಡಿ ಇದು, ಏನೂ ಪ್ರಾಬ್ಲಮ್ ಇರಲಿಲ್ಲ.
ನಿಜವಾಗ್ಲೂ ಬೇಜಾರಾಗ್ತಿದೆ ಒಂದು ಕಡೆ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ.
ಬರ್ತಿತ್ತು ಏನೋ ಸಣ್ಣ ಪುಟ್ಟ, ಬಟ್ ಇವಾಗ ಬೇಜಾರಾಗ್ತಿದೆ ಸ್ನೇಹಿತರೆ.
ಕಾರಣ ಇಷ್ಟೇ ಸ್ನೇಹಿತರೆ, ಈ ಗಾಡಿ ಸೇಲ್ ಮಾಡೋದಕ್ಕೆ ಯಾರೋ ಇದಕ್ಕೆ ಬಲಿ ಬಲಿಕ ಬಕರ ಆಗ್ಬಿಟ್ಟೆ. ನಮ್ಮ ಹತ್ರ ಕಾಸಿದ್ದರೆ ಕಾಸು ಕೊಡಬೇಕು, ಯಾರೋ ಕಾಸು ಕೇಳಿದ್ರು ಅಂತೇಳಿ ಕ್ರೆಡಿಟ್ ಕಾರ್ಡಿಂದ ಎತ್ತು ಕೊಟ್ಬಿಟ್ಬಿಟ್ಟು ಇವಾಗ ಅವನ ಮನೆ ಹಿಂದೆ ಅಳೆಯುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ನನಗಂತೂ. ಅದಕ್ಕೆ ಕಾರಣಾಂತರಗಳಿಂದ ಈ ಸ್ವಲ್ಪ ಸಾಲಗಳನ್ನ ಕಡಿಮೆ ಮಾಡ್ಕೊಳ್ಳೋಣ ಅಂಥೇಳಿ ಈ ಗಾಡಿನ ಮಾರ್ತಾಯಿದ್ದೀವಿ ಸ್ನೇಹಿತರೆ. ಗೋಡನ್ ಇಲ್ಲೇ ಇದೆ, ವಾಶ್ ಮಾಡ್ಕೊಬಿಟ್ಟು ಕೇಳೋಣ, ಸೆಕ್ಯೂರಿಟಿ ಬಿಡ್ತಾನೋ ಇಲ್ವೋ ನೋಡೋಣ.
ಜಿ ಸುರೇಶ್ ಸರ್ ಆಯಾ ಕ್ಯಾ? ಸುರೇಶ್ ಸರ್, ಸುರೇಶ್ ಸರ್ ಆಯಾ? ಸರ್ ಆಯಾ ಕ್ಯಾ? ಸುರೇಶ್ ಸರ್. ಹ್ಞೂ, थोड़ा गाड़ी वॉश करना जल्दी, वो गाड़ी लेके जाना ಅಂತೂ ಫೈನಲಿ ವಾಶ್ ಆಯಿತು ನನ್ನ ಗಾಡಿ, ನೋಡ್ಬೋದು. ಡೇ ವೀಕ್ಲಿ ಇದೇ ಥರ ವಾಶ್ ಮಾಡ್ತಾ ಇರ್ತಿದ್ದೆ ನಾನು.
ವೀಕ್ಲಿ ಇದೇ ಥರ ವಾಶ್ ಮಾಡ್ತಿದ್ದೆ, ಬಟ್ ಇದು ನನ್ನ last wash by three ninety. Maybe ಇವತ್ತು ತೊಗೊಂಡು ಹೋಗ್ಬೋದು ಅನಿಸುತ್ತೆ, ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ. ಬರಬೇಕು ಅವರು, ಬಂದಮೇಲೆ ಗೊತ್ತಾಗುತ್ತೆ. ಅದನ್ನ ನೀಟಾಗಿ ಒರೆಸ್ಬಿಟ್ಟು ಆಮೇಲೆ ನೋಡೋಣ ಸ್ನೇಹಿತರೆ.
ಸ್ನೇಹಿತರೆ, ಇದು ನನ್ನ ಲಾಸ್ಟ್ ಕಡೆಯ ರೈಡ್. ಈ ಮೋಟರ್ ಲಾಗ್ನ ಇವತ್ತಿನ ಕಡೆಯ ರೈಡ್ ಅಂತಾನೆ ಹೇಳ್ಬೋದು ನಮ್ದು ಇವತ್ತು. ಯಾಕಂತ ಹೇಳಿದ್ರೆ ನಮ್ ಗಾಡಿ ಇವತ್ತಿಗೆ ಲಾಸ್ಟ್. ಗಾಡಿ ಕೊಟ್ಬಿಟ್ಟು ಮನೆಯಲ್ಲಿ ಶಿಸ್ತಾಗಿರೋಣ ಅಂತ, ಸೈಕಲ್ ಓಡಿಸ್ಕೊಂಡಿರೋಣ ಅಂತ ಇದೀನಿ. ಈ ಮೋಟರ್ ಲಾಗಿಂಗ್ ಲೈಫ್ ಎಲ್ಲ ಬೇಡ ನನಗೆ, ಆಗಲ್ಲ. ಹಾ, ಏನ್ ಹೇಳ್ತೀರಾ ಹೇಳಿ? ಸುಮ್ನೆ ಇದ್ರಲ್ಲಿ ದುಡ್ಡು ಬರಲ್ಲ, ಏನೂ ಇಲ್ಲ. ನಾನೇನೋ ದುಡ್ಡು ಬರುತ್ತೆ ಯೂಟ್ಯೂಬಲ್ಲಿ ಅಂತೇಳಿ ಮಾಡ್ದೆ, ಇಲ್ಲಿ ನೋಡಿದ್ರೆ ಆಗ್ತಾನೆ ಇಲ್ಲ. ಸುಮ್ನೆ ಮಾಡೋ ಬದಲು ಏನಾದ್ರು ಮಾಡ್ಕೊಂಡಿರೋಣ, ಈ ಗ್ಯಾಜೆಟ್ ಗೀಜೆಟ್ ಎಲ್ಲ ಮಾರ್ಬಿಟ್ಟು ಇರೋಣ ಅನ್ಕೊಂಡಿದೀನಿ. ಇದೇ ನನ್ನ ಕೊನೆಯ ಲಾಸ್ಟ್ ರೈಡು. ಇವತ್ತು ಮೇ ಬಿ ಬರ್ತೀನಿ ಅಂತ ಹೇಳಿದ್ರು ಗಾಡಿ ತಗೊಂಡು ಹೋಗೋಕೆ. ಏನ್ ಮಾಡ್ತಾರೋ ನೋಡ್ಬೇಕು, ಬಂದ್ರೆ ಕೊಟ್ಬಿಟ್ಟು ಕಳ್ಸ್ಬಿಡೋಣ ಅಂತ ಇದೀನಿ. ಬೇಜಾರಾಗ್ತಿದೆ ಒಂದ್ ಕಡೆ ಗಾಡಿ ಕೊಡೋಕೆ. ತುಂಬಾ ಆಸೆ ಪಟ್ಟು ತಗೊಂಡಿದ್ದೆ ತ್ರೀ ನೈಂಟಿ. ಮೇ ಬಿ ನನ್ನ ಬರ್ಡೇ ಟೈಮಲ್ಲಿ ತಗೊಂಡಿದ್ದೆ ಇದನ್ನ, ಬರ್ಡೇ ಡೇ ಡೇನೆ ತಗೊಂಡಿದ್ದು. ಅಣ್ಣ ಜಾಗ ಬಿಡು, ನೀನು ಹೋಗಲ್ಲ ನನಗೂ ಹೋಗಕ್ ಬಿಡಲ್ಲ, ಸಾಯ್ತಾನೆ ಕಾರೆಲ್ಲ. ಅಮ್ಮ ಯಾವ್ದು ಇದು? ನನ್ಗಾರ ಬಿಡು, ಅಥವಾ ನೀನಾರ ಹೋಗು. ಅಮ್ಮನ್ ಏನ್ ಜನಗಳು ಬರಲ್ಲ. ಇಲ್ಲ, ಆಫೀಸಿಂದ ಮನೆ, ಮನೆಯಿಂದ ಆಫೀಸ್ ಓಡಾಡ್ತಿದ್ದೆ ಇಷ್ಟು ದಿನ. ಇವತ್ತಿಗೆ ನಮ್ಮ ಕೊನೆಯ ಅಂತಿಮ ಘಟ್ಟ ಬಂದಿದೆ ಅನ್ಕೋತೀನಿ. ಓ ಹೋಗಲೇ ಗಿರೋ ಹಾರ್ ನೋಡಿ ಹೋಗಕ್ಕೆ ಹೇಳ್ತಾನೆ. ಗಾಡಿ ಎಲ್ಲ ನೀಟಾಗಿ ರೆಡಿ ಮಾಡಿದೆ. ನೋಡ್ಕೊಂಬಿಡೋಣ ಲಾಸ್ಟ್.